ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ ಹದಿನೈದು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಇದೇ ವೇಳೆ ಲೋಕಸಭಾ ಚುನಾವಣೆಯ ಎಲ್ಲ ಅಭ್ಯರ್ಥಿಗಳು ಕೂಡ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ವಿಶೇಷವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿ ಕೆ Lakshman ಅವರು ಈ ಶಾಸಕ ಪೊನ್ನಣ್ಣ ಅವರ ಹುಟ್ಟೂರಿನಲ್ಲೇ ಬಂದು ಪ್ರಚಾರ ಮಾಡ್ತಿದ್ದಾರೆ. ಆ ಪ್ರಚಾರ ವೈಖರಿ ಹೇಗಿದೆ ಅನ್ನೋದು ಅವರನ್ನು ಕೇಳೋಣ. Lakshman ಅವರೇ, ಈ ಪೊನ್ನಣ್ಣ ಅವರ ಹುಟ್ಟೂರಿಗೆ ಬಂದು ಪ್ರಚಾರ ಮಾಡ್ತಿದ್ದೀರಿ, ಬೆಳಿಗ್ಗೆಯಿಂದ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಿ ಮತ್ತು ಜನರ ಪ್ರತಿಕ್ರಿಯೆ ಹೇಗಿದೆ ಅನ್ನೋದು?
ನಿನ್ನೆ ಪೂರ್ತಿ ಮಡಿಕೇರಿ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ವಿ. ಇವತ್ತು ಕುಟ್ಟಾಯಿಂದ ಪ್ರಾರಂಭ ಮಾಡಿದ್ವಿ. ಇದು ಉದಕೇರಿನಲ್ಲಿ ಎರಡನೇ ಸ್ಥಳ ಇದು. ನಾವು ಬರೀ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿಲ್ಲ. ಈ ಭಾಗದ ಎಮ್ ಎಲ್ ಎ, ನಮ್ಮ ಪಕ್ಷದ ಎಮ್ ಎಲ್ ಎ ಏನಿದ್ದಾರೆ, ಗೆದ್ದಾದಮೇಲೆ ನಿರಂತರವಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನು ಜನರ ಸಮಸ್ಯೆಗಳನ್ನು ಆಲಿಸಿ ಜನರ ಹತ್ರ ಹೋಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣವನ್ನು ಕೆ ರಾಜ್ಯ ಸರ್ಕಾರದಿಂದ ತಗೊಂಬಂದು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲ ಆ ನೂರಕ್ಕೆ ನೂರಷ್ಟು ಅದು ಒಂದೊಂದಷ್ಟು ರೀತಿಯಲ್ಲಿ ಪ್ರಚಾರನೇ ಅದು. ಆಮೇಲೆ ಇದಲ್ಲದೆ ನಿನ್ನೆ ನಾನು ಒಂದು ವಾರ ಹತ್ತು ದಿವಸದ ಹಿಂದೆ ಎಲ್ಲ ಪಂಚಾಯತಿಗಳ ವ್ಯಾಪ್ತಿಗೆ ನಾನು ಪೊನ್ನಣ್ಣವ್ರ ಜೊತೆ ಭೇಟಿ ಮಾಡಿದ್ದೆ. ಆಮೇಲೆ ಕಾಮಗಾರಿಗಳ ಗುದ್ಲಿ ಪೂಜೆಗಳಿಗೆ ಮತ್ತು ಕಾಮಗಾರಿಗಳ ಆಗಿರುವಂಥದ್ದು ಇನಾಗ್ರೇಷನ್ಸ್ಗೆ ನಾನು ಕೂಡ ಭಾ ಭಾಗವಹಿಸಿದ್ದೆ.
ಚೇತನ್ ಅರುವತ್ತು ಬಂಡೂರು ಕುರಿಗಳಿಂದ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಲ್ಲಲ್ಲೇ ಒಂದಷ್ಟು ಕಾರ್ನರ್ ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಅವರ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಅವ್ರಿಗೆ ಹಂಚ್ಕೊಳ್ಳುವಂಥದ್ದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಅವರ ಸಮಸ್ಯೆ ಏನು ಅನ್ನುವಂಥದ್ದು ಕೇಳುವಂಥ ಕೆಲಸವನ್ನು ಮಾಡಿದ್ದೀವಿ. ಅದಕ್ಕೆ ಪರಿಹಾರ ಹುಡುಕುವಂಥದ್ದು ಕೆಲಸವನ್ನು ಕೂಡ ನಾವು ನಿರಂತರವಾಗಿ ಮಾಡ್ತಾಯಿದ್ದೀವಿ. ನನಗೆ ಸಂಪೂರ್ಣವಾಗಿ ಈ ಬಾರಿ ಅವಕಾಶ ಜನಸಾಮಾನ್ಯರು ಮೈಸೂರು ಮತ್ತು ಕೊಡಗು ಎರಡು ಜಿಲ್ಲೆಯವರು ಮ ಕರ್ನಾ Congress ಪಕ್ಷದ ಅಭ್ಯರ್ಥಿಯಾದ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಸಂಪೂರ್ಣ ನಂಬಿಕೆ ಇದೆ.
ಪ್ರತಾಪ್ ಸಿಂಹ ಅವರು ಕಳೆದ ಹತ್ತು ವರ್ಷಗಳಲ್ಲಿ ಏನು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರಿ ಸರಿ, ಈಗಿನ ಯದುವೀರ್ ಏನಿದ್ದಾರೆ ಅವರು ಜನಸಾಮಾನ್ಯರ ಕೈಗೆ ಸಿಗಲ್ಲ ಅಂತ ಹೇಳ್ತೀರಿ ಸರಿ, ಆದರೆ Lakshman ಅವರು ಆಯ್ಕೆಯಾಗಿ ಬಂದರೆ ಕೊಡಗಿಗೆ ಏನು ಮಾಡ್ತಾರೆ ಅನ್ನೋದು ಜನಸಾಮಾನ್ಯರ ಬೇಸಿಕ್ ಪ್ರಶ್ನೆ. ಒಂದು ಮೂರು ಅಂಶಗಳನ್ನು ಹೇಳಿ ಸರ್, ನೀವು ಏನು ಮಾಡ್ತೀರಿ ಕೊಡಗಿಗೆ?
ಈಗ ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಅದನ್ನು ಜನ ಜನರು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ನನ್ನ ವ್ಯಾಟ್ಸಪ್ಪಲ್ಲಿ ಮತ್ತು ಚಾಟಲ್ಲಿ ಕೇಳ್ತಿರ್ತಾರೆ. ಆಯಿತು, ನೀವು ಎಂ ಪಿ ಆದರೆ ನೀವು ಕೊಡಗು ಮತ್ತು ಮೈಸೂರಿಗೆ ನಿಮ್ಮ ನೀವೇನು ಮಾಡ್ತೀರಿ ಅಂತ ಕೇಳ್ತಾರೆ. ನಾನು ಒಂದು ಸಪ್ರೇಟಾಗಿ ಪ್ರತ್ಯೇಕವಾಗಿ ಪ್ರಣಾಳಿಕೆ ರೆಡಿ ಮಾಡಿದ್ದೀನಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಒಂದು ಪ್ರತ್ಯೇಕವಾಗಿ ಪ್ರಣಾಳಿಕೆ ರೆಡಿ ಮಾಡಿದ್ದೀನಿ. ಆ ಪ್ರಣಾಳಿಕೆನ ನಾವು ಟೂ ತ್ರೀ ಡೇಸಲ್ಲಿ ರಿಲೀಸ್ ಮಾಡ್ತೀವಿ. ಮೈಸೂರಲ್ಲೂ ರಿಲೀಸ್ ಮಾಡ್ತೀವಿ, ಕೊಡಗಲ್ಲೂ ರಿಲೀಸ್ ಮಾಡ್ತೀವಿ. ಅದರಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕ್ರಮಗಳಿದ್ದಾವೆ. ಆ ಕಾರ್ಯಕ್ರಮಗಳ ಆ ಯೋಜನೆಗಳನ್ನು ಅನುಷ್ಠಾನ ಐದು ವರ್ಷದಲ್ಲಿ ಮಾಡೇ ಮಾಡ್ತೀವಿ ಅನ್ನುವಂಥದ್ದು ಭರವಸೆಯನ್ನು ನಾನು ಕೊಡ್ತೀನಿ. ಉದಾಹರಣೆಗೆ ಮೈಸೂರು ಮತ್ತು ಕೊಡಗು ಟೂರಿಸಮ್ ಪೊಟೆನ್ಷಿಯಲ್ ಇರುವಂಥ ಒಂದು ಎರಡು ಜಾಗ, ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿ ಮೂಲಕ ಆ ಟ್ಯಾಪ್ ಮಾಡುವಂಥ ಕೆಲಸವನ್ನು ಈ ಹಿಂದಿನ ಸಂಸದರು ಮಾಡಲೇ ಇಲ್ಲ. ನರೇಂದ್ರ ಮೋದಿಯವರು ಎರಡು ಬಾರಿ ಮೈಸೂರಿಗೆ ಪ್ರಚಾರಕ್ಕೆ ಬಂದಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರನ್ನು ಒಂದ್ಸರಿ ಪ್ಯಾರಿಸ್ ಮಾಡ್ತೀವಿ ಅಂದರು, ಇನ್ನೊಂದು ಇನ್ನೊಂದು ಸರಿ ಕೊಡಗನ್ನು ಸ್ವಿಟ್ಜರ್ಲ್ಯಾಂಡ್ ಮಾಡ್ತೀವಿ ಅಂದರು. ಹೇಳ್ಬಿಟ್ಟು ಹೋದ್ರು ಅಷ್ಟೇ ಹೊರತು ಐದು ನಯಾ ಪೈಸಾ ಇಲ್ಲಿಗೆ ಟೂರಿಸಂ ಸೆಕ್ಟರ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಕೊಡಲೇ ಇಲ್ಲ. ಎರಡನೇದು, ಉದಾಹರಣೆಗೆ I T ಸೆಕ್ಟರ್ಗೆ ಮೈಸೂರು ಮತ್ತು ಕೊಡಗು ಎರಡು ಭಾಳ ಏಳು ಮಾಡಿಸ್ದಂಗಿದ್ದಾವೆ. ಒಳ್ಳೆ ಒಳ್ಳೆ ವಾತಾವರಣ ಇರುವಂಥ ಒಂದು ವ್ಯವಸ್ಥೆ. Airport connectivity different part of the ಕಂಟ್ರಿಗೆ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಮಾಡಲಿಲ್ಲ. ಸುಮ್ಮನೆ ಸುಳ್ಳು ಹೇಳ್ಕೊಂತ ತಿರುಗಿದ್ರು. ರನ್ವೇ ಎಕ್ಸ್ಪ್ಯಾನ್ಷನ್ ಆಗಬೇಕು. ರನ್ವೇ ಎಕ್ಸ್ಪ್ಯಾನ್ಷನ್ ಆದರೆ ಬೋಯಿಂಗ್ ಏರ್ಕ್ರಾಫ್ಟ್ಗಳು ಬರುವಂಥದ್ದಾಗಬೇಕು, ಈಸಿ ಕನೆಕ್ಟಿವಿಟಿ ಆಗಬೇಕು. ಉದಾಹರಣೆಗೆ ಇನ್ಫೋಸಿಸ್ನವರು largest training centre I T ಸೆಕ್ಟ್ರಲ್ಲಿ ಇರುವಂಥ ಒಂದು ಸೆಂಟರ್ ಓಪನ್ ಮಾಡಿದಾರಲ್ಲ, ಅದಕ್ಕೆಲ್ಲ ಮೂಲ ಸೌಕರ್ಯಗಳನ್ನು ಕೊಟ್ಟಿದ್ದು Congress ಸರ್ಕಾರನೇ. Congress ಪಕ್ಷ ಸರ್ಕಾರ ಇದ್ದಾಗ ಸುಮಾರು ಏಕಕಾಲಕ್ಕೆ ಏಳು ಸಾವಿರ ಎಂಟು ಸಾವಿರ ಜನಗಳಿಗೆ ಟ್ರೈನಿಂಗ್ ಕೊಡುವಂಥ ಒಂದು ವ್ಯವಸ್ಥೆ ಇದೆ. I T ಸೆಕ್ಟರ್ಸ್ನ ಬೆಂಗಳೂರಿಗೆ ಬರುವಂಥವನ್ನೆಲ್ಲ ಇಲ್ಲೊಂದು ಅರ್ಧ ಈ ಕಡೆ ಡೈವರ್ಟ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಅಂಥದಕ್ಕೆ ನಾನು ಜಾಸ್ತಿ ಒತ್ತನ್ನು ಕೊಡ್ತೀನಿ. ಮತ್ತು ಈ ಲೋಕಲೈಟ್ಸ್ಗೆ ಈ ಈ ಇವೆರಡು ಕಾನ್ಸಂಟ್ರೇಟ್ ಮಾಡಿ ಮಾಡಿದ್ರೆ ಸುಮಾರು ಒಂದು ಲಕ್ಷ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಜಾಬ್ ಸಿಗುವಂಥದ್ದಕ್ಕೆ ಯುವಕರಿಗೆ ಅವಕಾಶ ಇದೆ. ಅದನ್ನು ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಒಂದು. ಎರಡನೇದು, ಏನು ಹಿಂದಿನ ಸಂಸದರು ನಿರಂತರವಾಗಿ ದಿನನಿತ್ಯ ಕಳೆದ ಹತ್ತು ವರ್ಷಗಳಿಂದ ಮೈಸೂರಿಗೂ ಮತ್ತು ಕುಶಾಲನಗರಕ್ಕೆ ರೈಲ್ ಬಿಟ್ಟಿದ್ದು ಬಿಟ್ಟಿದ್ದೆ. ರೈಲ್ ಕನೆಕ್ಷನ್ ತತ್ತೀವಿ, ರೈಲ್ ಬ ತತ್ತೀವಿ, ರೈಲು ಟ್ರೈನ್ ಬರ್ತದೆ, ನೆಕ್ಸ್ಟು ಚುನಾವಣೆ ಸಂದರ್ಭಕ್ಕೆ ನಾನು ಟ್ರೈನಲ್ಲೇ ಹೋಗ್ತೀನಿ ಕುಶಾಲನಗರಕ್ಕೆ ಅಂತ. ಸರ್ವೆ ಕೂಡ ಆಗಲಿಲ್ಲ. ಸರ್ವೆ ಕಾರ್ಯಕ್ರಮ ಶುರುವಾಗಿದ್ದು Congress ಪಕ್ಷ ಸರ್ಕಾರ ಇದ್ದಾಗ ಎರಡು ಸಾವಿರದ ಹತ್ತರಲ್ಲಿ. ಸೊ ಈಗೇನೂ ಮಾಡಲಿಲ್ಲ. ಅದನ್ನು ಪೂರ್ಣಗೊಳಿಸುವಂಥದ್ದಕ್ಕೆ ನಾನು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ.
Thank you sir. ಕಳೆದ ಬಾರಿಯ ಸಂಸದ ಬೇರೆ ರೈಲು ಬಿಟ್ಟರು, ಆದರೆ ನಾನು ಆ ರೀತಿ ಮಾಡಲ್ಲ. ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರಕ್ಕೆ ಏನೇನು ಮಾಡಬೇಕು ಅದನ್ನು ಪ್ರಣಾಳಿಕೆಯಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದೇನೆ ಮತ್ತು ಅದನ್ನು ಜಾರಿಗೆ ತರ್ತೇನೆ ಅಂತ ಅವರು ಹೇಳ್ತಾರೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್, ಕೊಡಗು.